ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. Welcome to Priya Prapancha YouTube channel. ಈ ವ್ಲಾಗ್ ಮಾಡೋಕ್ಕೆ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದು ಒಂಥರ ನನ್ನ ಚೈಲ್ಡ್ಹುಡ್ನೆಲ್ಲ ಮೆಲ್ಕ್ ಹಾಕಿದ್ದು ಸತ್ಯ. ನಮ್ಗೆ ಈ ಗುರು ಪೌರ್ಣಮಿ ಆಗಿರಲಿ, guru poornima, ಈ ಸಾಯಿಬಾಬಂದ ಹಬ್ಬ, ಇದೆಲ್ಲ ನಮಗೆ ಆವಾಗ ನಮ್ಮ ಚಿಕ್ಕ ವಯಸ್ಸಲ್ಲಿ ಏನೂ ಗೊತ್ತಾಗ್ತಾನೆ ಇರಲಿಲ್ಲ. ನನ್ನ ಫಸ್ಟ್ ಟೈಮ್ ಇದು ನನಗೆ ಎಕ್ಸ್ಪೀರಿಯೆನ್ಸು, ಫಸ್ಟ್ ಟೈಮ್ ನನಗೆ ಖುಷಿ ಕೊಟ್ಟ ದಿನ ಅಂತಲೂ ಹೇಳ್ಬೋದು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಈವನ್ ನನ್ನ ಮಗನೂ ಸ್ಕೂಲ್ಗೆ ಹಾಕಿದ್ವಿ. ನನ್ನ ಮಗನಿಗೂ ಈ ಥರ ನನಗೆ ಆಪ್ಷನ್ ಸಿಕ್ಕಿರಲಿಲ್ಲ. ನನ್ನ ಮಗಳನ್ನ ಸ್ಕೂಲಲ್ಲಿ ನನಗೆ ಈ ಆಪ್ಷನ್ ಸಿಕ್ಕಿರೋದಕ್ಕೆ thank you very much ಅಂತ ಹೇಳ್ತೀನಿ ಅವ್ರ ಸ್ಕೂಲ್ಗೇನು. ಅವ್ರು ಮತ್ತು ಅವರು ಟೀಚರ್ಸ್ ಆಗಿರ್ಬೋದು, ಪ್ರಿನ್ಸಿಪಲ್ ಆಗಿರ್ಬೋದು, I am very happy because ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ, ಈ ಒಂದು ಪ್ರೋಗ್ರಾಮಲ್ಲಿ ಎಂಜಾಯ್ ಮಾಡಿದ್ದಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನೋಡ್ತಾ ಇದ್ದೀರಾ guru poornima ಸೆಲಬ್ರೆಷನ್ ನನ್ನ ಮಗಳ ಸ್ಕೂಲಲ್ಲಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು, ಎಂಜಾಯ್ ಆಯಿತು. ಇದು ಈ ಥರ ತಾಯಂದ್ರಿಗೆ ಸಣ್ಣ ಪುಟ್ಟ ಖುಷಿನೇ ತುಂಬ ಅವ್ರಿಗೆ ಮರೆಯಲಾಗದ ಮಾಣಿಕ್ಯ, ಅದೇ ಒಂದು ದೊಡ್ಡ ಉಡುಗೊರೆ ಅಂತ ಹೇಳೋಕ್ಕೂ ಇಷ್ಟಪಡ್ತೀನಿ. ನನಗನ್ಸಿದ ಮಟ್ಟಿಗೆ ಈ ಸಣ್ಣ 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 ವಿಚಾರಗಳಲ್ಲಿ, ಸಣ್ಣ ಸಣ್ಣ ಗಿಫ್ಟ್ಸಲ್ಲಿ ಖುಷಿ ಪಡ್ತೀವಲ್ಲ ಹೆಣ್ಮಕ್ಳು, ಅದಕ್ಕೆ ನಾವು ಬೆಲೆ ಕಟ್ಟೋಕ್ಕೆ ಆಗಲ್ಲ ಅಂತ ನಾನು ಹೇಳ್ತೀನಿ. ನಿಮ್ಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನನಗೆ ದೊಡ್ಡ ದೊಡ್ಡ ಉಡುಗೊರೆ ಕೊಡೋದಕ್ಕಿಂತ ಈ ಥರ ಸರ್ಪ್ರೈಸಾಗಿ ಈ ಥರ ಸಣ್ಣ ಸಣ್ಣ ವಿಚಾರಗಳಲ್ಲಿ ಖುಷಿ ಪಡ್ತೀವಲ್ಲ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಎಸ್ಪೆಷಲಿ ಇನ್ನು ಮಕ್ಕಳೇನಾದರೂ ಈ ಥರ ಸರ್ಪ್ರೈಸಾಗಿ ಮಕ್ಕಳ ವಿಚಾರದಲ್ಲಿ ನಾನು ನಿಜವಾಗ್ಲೂ ಬೇರೆ ಪ್ರಪಂಚನೇ ಇಲ್ಲ ನನಗೆ ಅಂತ ಹೇಳೋಕ್ಕೂ ನಾನು ಇಷ್ಟಪಡ್ತೀನಿ. ಅಷ್ಟೊಂದು ತುಂಬ ಎಂಜಾಯ್ ಮಾಡ್ತೀನಿ. ನನ್ನ ಮಕ್ಳಿಗೇನೇ ಫಂಕ್ಷನ್ ಇರಲಿ ಮಿಸ್ ಮಾಡಲ್ಲ ನಾನು. ಯಾಕಂದರೆ ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ನಮಗೆ ನೆನಪಾಗತ್ತೆ. ಅಂದ ಕಾಲದಲ್ಲಿ ಪೇರೆಂಟ್ಸ್ ಮೀಟಿಂಗು ಈ ಥರ ಪ್ರೋಗ್ರಾಮು ಯಾವೂ ಗೊತ್ತಾಗ್ತಾನೂ ಇರಲಿಲ್ಲ ನಮಗೆ. ನಮ್ಮ ತಂದೆ ತಾಯಿ ನಮ್ಮ ಜೊತೆಗೆ ಯಾವುದಾದ್ರೂ ಒಂದು ಸ್ಕೂಲ್ ಡೇ ಅಂದರೆ ಮಾತ್ರ ಬರೋರು ಅಷ್ಟೇ, ಬೇರೆ ಯಾವುದೇ ಫಂಕ್ಷನ್ ನಮ್ಮಲ್ಲಿ ಅಟೆಂಡ್ ಆಗ್ತಾ ಇರಲಿಲ್ಲ. ಈಗ ನನ್ನ ಮಕ್ಕಳಿಗೆ ಆಲ್ಮೋಸ್ಟ್ ಆಲ್ ನಾನೇ ಅಟೆಂಡ್ ಮಾಡ್ತೀನಿ, because ಯಜಮಾನ್ರು ಬ್ಯುಸಿ ಇರೋದ್ರಿಂದ ಅವರು ಬರಲ್ಲ, ಬರೋದಕ್ಕೂ ಆಗಲ್ಲ. ಇಲ್ಲಿ ನೋಡ್ತಾ ಇದ್ದೀರಾ, ನನ್ನ ಮಗಳು ನನ್ನ ಹಣೆಗೆ ಬಟ್ಟಿಕ್ತಾ ಇದ್ದಾಳೆ, ಕೈಗೆ ಹೂವು ಕೊಡ್ತಾಳೆ, ಕಾಲಿಗೆ ಬಿದ್ದು ನಮಸ್ಕಾರ ಮಾಡೋದು, ಇದೆಲ್ಲ ನೋಡಿದ್ರೆ ನಿಜವಾಗ್ಲೂ ನನ್ನ ಕಣ್ಣಲ್ಲಿ ನೀರು ಬಂತು. ಅಲ್ಲಿ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ವಲ್ಲ, ಸ್ವಲ್ಪ ಫಸ್ಟೇ ಕರೆದ್ರು, ನಾನು ಹೋಗಲಿಲ್ಲ. ನಾನು ಸ್ವಲ್ಪ ಸಮಾಧಾನ ಮಾಡಿಕೊಂಡು ಕೂಲ್ ಕೂಲ್ ಅಂದ್ಕೊಂಡು ನಾನು ಮತ್ತೆ ಸೆಕೆಂಡ್ ಬ್ಯಾಚ್ಗೆ ಹೋಗಿದ್ದು. ಫಸ್ಟ್ ಬ್ಯಾಚ್ಗೆ ಕರೆದ್ರು ನನ್ನನ್ನು, ರಶ್ಮಿಕಾ ಮಮ್ಮಿ ಬನ್ನಿ ಅಂತ. ಬೇಡ, ಬೇರೆಯವ್ರನ್ನ ಕರೀರಿ, ನನಗೆ ಸ್ವಲ್ಪ ಅಳು ಬರ್ತೈತೆ, ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡು ಬರ್ತೀನಿ. ನನ್ನ ಮಗಳು ನನ್ನ ಕಾಲಿಗೆ ಬೀಳಬೇಕಾದ್ರೆ ನನಗೆ ಇಷ್ಟ ಆಗಲ್ಲ. ನನಗೆ ಯಾರೇ ಅಷ್ಟೇ ನನ್ನ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊಳ್ಳೋದು ನನಗಿಷ್ಟ ಆಗಲ್ಲ. ಯಾರೋ ನಮಗಿಂತ ಚಿಕ್ಕವ್ರೇನಿರಲ್ಲ, ನಾನೇ ಎಲ್ಲರಿಗಿಂತ ಚಿಕ್ಕವಳಾಗಿರ್ತೀನಿ. ನನ್ನ ಮಗಳು ನನಗೆ ದೇವ್ರ ಸಮಾನ ಇದ್ದಂಗೆ, ಅದಕ್ಕೆ ನನಗೆ ಯಾರೂ ಕಾಲಿಗೆ ಬೀಳೋದು ಇಷ್ಟ ಇಲ್ಲ. ಮೇಡಮ್ ಇದೆಲ್ಲ ಒಂದು ಆಶೀರ್ವಾದ, ಮಕ್ಳಿಗೆ ಬ್ಲೆಸ್ಸಿಂಗು ಅಂತ ಹೇಳಿದ್ರು. ಇನ್ನೇನು ಮಾಡೋದು ಅಂದ್ಬಿಟ್ಟು ನನಗೆ ಥರ ಅಳು ಬರ್ತಾಯಿತ್ತು. ಅಳು ಎಲ್ಲ ಕಂಟ್ರೋಲ್ ಮಾಡ್ಕೊಂಡು ಹೋಗಿ ಅಲ್ಲಿ ಮತ್ತೆ ಎಲ್ಲ ಹಣೆಗೆ ಬೊಟ್ಟಿಡಬೇಕಾದ್ರೆ ನಂಗೆ ತುಂಬ ಖುಷಿ ಆಯಿತು. ಕೈಗೆ ಹೂವು ಕೊಡೋದಾಗಿರಲಿ, ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊಳ್ಳೋದು, ನಾವು ಮಕ್ಕಳಿಗೆ ಬ್ಲೆಸ್ಸಿಂಗ್ ಮಾಡೋದಾಗಿರಲಿ, ನನಗೆ ಎಲ್ಲ ಮಾಡಿದ್ಮೇಲೆ ಮತ್ತು ನಾನೆಲ್ಲ ಪ್ರತಿಯೊಬ್ಬ 3 ಟೀಚರ್ಸ್ ಇದ್ದರು, 3 ಟೀಚರ್ಸ್ಗೂ ಹಣೆಗೆ ಬೊಟ್ಟಿಡಿಸಿ ಕೈಗೆ ಹೂವು ಕೊಡಿಸಿ ಸ್ವೀಟ್ ತಿನ್ಸೋಕ್ಕೆ ಕೇಳಿದೆ ನನ್ನ ಮಗಳಿಗೆ. ಅವರು ಮನೆ ಬಿಟ್ಟ ಮೇಲೆ ಅವರೇ ಅಲ್ವಾ ಮಕ್ಕಳಿಗೆಲ್ಲ ಒಂದು ತಾಯಿ ಸಮಾನ, ಟೀಚರ್ಸೇ ಆಗಿರ್ತಾರೆ. ನೋಡ್ತಾ ಇದ್ದೀರಾ, ಎಲ್ಲ ಕಲರ್ಫುಲ್ ಮದರ್ಸ್ ಎಲ್ಲ ಫುಲ್ಲು ಮಿಂಚಿಂಗ್ ಮಿಂಚಿಂಗಲ್ಲಿ ಬಂದಿದ್ದಾರೆ. ನನ್ನ ಲೆಗ್ ಇಂಜುರಿ ಇರೋ ಕಾರಣ ನಾನು ಒಂದು ಡ್ರೆಸ್ನ ವೇರ್ ಮಾಡ್ಕೊಂಡು ಹೋಗಿದ್ದೆ. ಅಲ್ಲಿ ಹೋಗಿದ ತಕ್ಷಣ ಕೇಳಿದ್ರು, madam why you are not wearing sari, I am inform you no ಅಂದರು. ಎಸ್ ಮ್ಯಾಮ್, ಬಟ್ ನನ್ನ ಕಾಲು ಇಂಜುರಿ ಆಗಿರೋದು ನಿಮ್ಗೆ ಗೊತ್ತಲ್ವಾ, ಅದೆಲ್ಲ ವೇರ್ ಮಾಡ್ಕೊಂಡು ನನಗೆ ಮ್ಯಾನೇಜ್ ಮಾಡೋಕ್ಕಾಗಲ್ಲ, I am very sorry ಅಂತ ಹೇಳಿ ಮೊದಲೇ ಇನ್ಫಾರ್ಮ್ ಹೇಳಿದ್ರು ಅವರು, ಡ್ರೆಸ್ ಕೋಡ್ ಎಲ್ಲ ಬರೀ ಸ್ಯಾರಿ ಇರಲೇಬೇಕು ಅಂತ. ಬಟ್ ನನಗೆ ಸ್ಯಾರಿ ಎಲ್ಲ ವೇರ್ ಮಾಡಿಕೊಂಡು ಅದನ್ನ ಮ್ಯಾನೇಜ್ ಮಾಡೋಕ್ಕೆ ಇವಾಗ ಆಗಲ್ಲ, ಆದ ಕಾರಣ ನಾನು ಡ್ರೆಸ್ನ ವೇರ್ ಮಾಡಿಕೊಂಡು ಹೋಗಿದ್ದೆ. ನೋಡ್ತಾ ಇದ್ದೀರಾ, ಕಲರ್ಫುಲ್ ಮದರ್ಸ್ ಎಲ್ಲ ಬ್ಯೂಟಿಫುಲ್ಲಾಗಿ ಸಿಕ್ಕಾಪಟ್ಟೆ ಕಾಣಿಸ್ತಾ ಇದ್ದಾರೆ. ಜೊತೆಗೆ ಹ್ಯಾಂಡ್ ಪ್ರಿಂಟಿಂಗ್ ಅಂತ ಮಾಡಿಸಿದ್ರು. ಮದರ್ದೊಂದು ಕೈ, ಪಾಪುದೊಂದು ಕೈ ಹ್ಯಾಂಡ್ ಪ್ರಿಂಟ್ ಸಹ ಮಾಡಿಸ್ಕೊಟ್ರು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ.